ನ್ಯೂಸ್ ಕ್ಲಿಕ್ ಸ್ಥಾಪಕ ಮತ್ತು ಸಂಪಾದಕ ಪ್ರಬೀರ್ ಪುರ್ಕಾಯಸ್ಥವರ ಬಂಧನ ಅಸಿಂಧು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮೋದಿ ಯುಗದಲ್ಲಿ ಪತ್ರಕರ್ತರಾಗೋದು ಮತ್ತು ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ಎಷ್ಟು ಅಪಾಯಕಾರಿ ಅಂತ ಸಾಬೀತುಪಡಿಸೋದಿಕ್ಕೆ 100 ಉದಾಹರಣೆಗಳನ್ನ ನೀಡಬಹುದು. ಆದ್ರೆ ಸತ್ಯವು ನಿಮ್ಮನ್ನ ತಲುಪದಂತೆ ನೋಡ್ಕೊಳ್ಳೋದಿಕ್ಕೆ ಮತ್ತು ನಿಮ್ಮನ್ನ ಕತ್ಲೆಯಲ್ಲಿಡೋದಿಕ್ಕೆ ಮೋದಿ ಸರ್ಕಾರ ಎಷ್ಟು ಕೆಳಮಟ್ಟಕ್ಕೆ ಹೋಗ್ಬೋದು ಅನ್ನೋದನ್ನ ನ್ಯೂಸ್ ಕ್ಲಿಕ್ ಘಟನೆ ತೋರಿಸುತ್ತೆ. ಆದ್ರೆ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಸರ್ಕಾರದ ಈ ಆಟವನ್ನ ನಿಲ್ಲಿಸಿ ನ್ಯೂಸ್ ಕ್ಲಿಕ್ ಸಂಪಾದಕರ ಬಂಧನ ಅಸಿಂಧುವಾಗಿದೆ ಮತ್ತು ಅವರನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತ ಹೇಳಿದೆ. ಪ್ರಕರಣದ ಮೆರಿಟ್ ಬಗ್ಗೆ, ನ್ಯೂಸ್ ಕ್ಲಿಕ್ ಮೇಲಿನ ಆರೋಪಗಳ ಬಗ್ಗೆ ನ್ಯಾಯಾಲಯ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಆದ್ರೆ ಬಂಧನ ಮಾಡುವಾಗ ಕಾನೂನು ನಿಯಮಗಳನ್ನ ಅನುಸರಿಸಿಲ್ಲ ಅಂತ ಹೇಳಿದೆ. ನೀವೇ ಯೋಚನೆ ಮಾಡಿ. ಈಗ ಅವ್ರ ಮೇಲೆ UAP ಅಡಿಯಲ್ಲಿ ಆರೋಪವನ್ನು ಹೊರಿಸಲಾಗಿದೆ. ನೀವು ಒಬ್ಬರನ್ನ ಭಯೋತ್ಪಾದನೆಯ ಆರೋಪದಡಿಯಲ್ಲಿ ಬಂಧಿಸ್ತಿದ್ದೀರಿ, ಅದು ಒಬ್ಬ ಹಿರಿಯ ಪತ್ರಕರ್ತ, ಸಂಪಾದಕರನ್ನ. ಹಾಗಿದ್ರೂ ಬಂಧನದ ನೀತಿ ನಿಯಮಗಳ ಬಗ್ಗೆ ಈ ಸರ್ಕಾರ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುಪ್ರೀಂ ಕೋರ್ಟ್ ಇಂತಹ ತೀರ್ಪು ನೀಡ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಕಳೆದ ವರ್ಷ ಇದೇ ಸುಪ್ರೀಂ ಕೋರ್ಟ್ ಕೇರಳದ ಮಲಯಾಳಂ ಟಿವಿ ಚಾನೆಲ್ ಮೀಡಿಯಾ ಒನ್ ಮೇಲಿನ ಮೋದಿ ಸರ್ಕಾರದ ನಿಷೇಧವನ್ನ ತೆಗೆದುಹಾಕಿತ್ತು. ದೇಶದ್ರೋಹದ ಆಧಾರರಹಿತ ಆರೋಪಗಳ ಆಧಾರದ ಮೇಲೆ ಮೀಡಿಯಾವನ್ನ 1 ವರ್ಷ ನಿಷೇಧ ಮಾಡಲಾಯಿತು. ಆದ್ರೆ ಅದರ ವಿರುದ್ಧದ ಒಂದೇ ಒಂದು ಆರೋಪವು ನ್ಯಾಯಾಲಯದಲ್ಲಿ ಸಾಬೀತಾಗಲಿಲ್ಲ. ಏಪ್ರಿಲ್ 2023ರಲ್ಲಿ ಸುಪ್ರೀಂ ಕೋರ್ಟ್ ನಿಷೇಧವನ್ನ ತೆಗೆದುಹಾಕ್ತು ಮತ್ತು ಈಗ ಆ ಚಾನೆಲ್ ಎಂದಿನಂತೆ ಕಾರ್ಯನಿರ್ವಹಿಸ್ತಾ ಇದೆ. ಹೀಗಿದ್ರೂ ಸರ್ಕಾರ ಮತ್ತು ಅದರ ತನಿಖಾ ಸಂಸ್ಥೆಗಳು ಪಾಠ ಕಲಿತಿಲ್ಲ. ಅಕ್ಟೋಬರ್ 3ರಂದು ತನಿಖಾ ಸಂಸ್ಥೆಗಳು ನ್ಯೂಸ್ ಕ್ಲಿಕ್ ಕಚೇರಿ ಮಾತ್ರ ಅಲ್ಲದೆ ನ್ಯೂಸ್ ಕ್ಲಿಕ್ನಲ್ಲಿ ಕೆಲಸ ಮಾಡುವವರ ನಿವಾಸದ ಮೇಲೂ ಕೂಡ ದಾಳಿ ನಡೆಸಿದ್ವು. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ನ್ಯೂಸ್ ಕ್ಲಿಕ್ನಲ್ಲಿ ಅಪರೂಪಕ್ಕೆ ಬರೆಯುವ ವಿಶ್ಲೇಷಣೆ ಕಾರ್ಯಕ್ರಮ ನೀಡುವಂತಹ ಫ್ರೀಲ್ಯಾನ್ಸಿಂಗ್ ಪತ್ರಕರ್ತರ ಮನೆಗಳಿಗೂ ಕೂಡ ಪೊಲೀಸರು ತಲುಪಿದ್ರು. ಅವ್ರ ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳನ್ನು ಸಹ ವಶಪಡಿಸಿಕೊಳ್ಳಲಾಗಿತ್ತು. ಆ ದಿನ ಮಡಿಲ ಮೀಡಿಯಾಗಳು ಯಾವ ರೀತಿ ವರದಿ ಮಾಡಿದ್ವು ಅನ್ನೋದನ್ನ ನೀವೊಮ್ಮೆ ನೆನಪು ಮಾಡ್ಕೊಳ್ಳಿ. ಅದಲ್ಲದಿದ್ರೆ ಮತ್ತೊಮ್ಮೆ ನೀವು ಅವರ ಯೂಟ್ಯೂಬ್ ಚಾನೆಲ್ಗಳಿಗೆ ಹೋಗಿ ಅವರ ಅವತ್ತಿನ ವೀರಾವೇಶವನ್ನ ನೋಡ್ಕೊಳ್ಳಿ. ನ್ಯೂಸ್ ಕ್ಲಿಕ್ ವಿರುದ್ಧ ಮೊದಲ ವರದಿ ಹೊರಬಂದಾಗ ಏನೇನೆಲ್ಲ ಹೇಳಲಾಯ್ತು. ಅವ್ರು ಹೇಳಿದನ್ನ ಕೇಳಿದ್ರೆ ಅಲ್ಲಿ ಪತ್ರಕರ್ತರೆಲ್ಲ ಭಯೋತ್ಪಾದಕರೇ ಬಂದು ಕೆಲಸ ಮಾಡ್ತಿದ್ರೇನು ಅಂತ ಅಂದುಕೊಳ್ಬೇಕು. ತೀರಾ ಬೇಜವಾಬ್ದಾರಿ ಹಾಗೂ ಪ್ರಚೋದನಕಾರಿ ಹೆಡ್ಲೈನ್ಗಳನ್ನ ನೀಡಿ ಇವರನ್ನ ದೇಶದ್ರೋಹಿಗಳು ಮತ್ತು ದೇಶದ ಶತ್ರುಗಳು ಅಂತ ಹೇಳಲಾಯ್ತು. ಇವರನ್ನ ಇಕೋಸಿಸ್ಟಮ್ ಸದಸ್ಯರು ಅಂತ ಹೇಳಲಾಯ್ತು. ಪ್ರವೀರ್ ಪುರ್ಕಾಯಸ್ಥವರ ಚಿತ್ರವನ್ನ ಕೆಂಪು ಬಣ್ಣದಿಂದ ಒಂದು ಸರ್ಕಲ್ ಮಾಡಿ ಯಾವ ರೀತಿ ತೋರಿಸ್ತಿದ್ರು ಅಂತ ಅಂದ್ರೆ, ನೋಡುವವರು ಇವ್ರು ಯಾರೋ ದೊಡ್ಡ ಮಾಫಿಯಾ ಅಥವಾ ಅಪರಾಧಿ ಅಂತಾನೆ ಭಾವಿಸ್ಬೇಕು. ಈ ರೀತಿ ಮಡಿಲ ಮೀಡಿಯಾ ಕೆಲಸ ಮಾಡುತ್ತೆ ಮತ್ತು ಸರ್ಕಾರಕ್ಕೆ ಬೇಕಾದ ಹಾಗೆ ವಾತಾವರಣವನ್ನ ಸೃಷ್ಟಿ ಮಾಡುತ್ತೆ. ಸರ್ಕಾರದ ವಿರುದ್ಧ ಪ್ರಶ್ನೆ ಕೇಳುವವರನ್ನ ನಿಮ್ಮ ಮುಂದೆ ಅಪರಾಧಿಗಳ ಹಾಗೆ ತೋರಿಸಲಾಗುತ್ತೆ.
ಕೊನೆಗೆ ಬಂಧಿಸಲ್ಪಟ್ಟವರು ಪತ್ರಕರ್ತರೇ ಆಗಿದ್ರು ಈ ಮಡಿಲ ಮೀಡಿಯಾಗಳಿಗೆ ಅಲ್ಲಿ ಯಾವುದೇ ಅನುಮಾನ ಬರೋದೇ ಇಲ್ಲ. ಅವರು ಸರ್ಕಾರ ಹೇಳಿದ್ದನ್ನೇ ಮತ್ತೆ ಮತ್ತೆ ಪ್ರಸಾರ ಮಾಡ್ತಾ ಇರ್ತಾರೆ. ಪ್ರವೀರ್ ಪುರ್ಕಾಯಸ್ಥ ಮೇಲೆ UAPA ಅಡಿಯಲ್ಲಿ ಕೇಸನ್ನು ದಾಖಲಿಸಲಾಗಿತ್ತು. ಅಕ್ಟೋಬರ್ 3ರಿಂದ ಅವರು ಜೈಲಿನಲ್ಲಿದ್ದಾರೆ. 225 ದಿನಗಳು ಜೈಲಿನಲ್ಲಿ ಕಳೆದ ನಂತರ ಅವರ ಬಂಧನವು ತಪ್ಪಾಗಿದೆ ಮತ್ತು ಅವರನ್ನ ಈ ತಕ್ಷಣವೇ ಬಿಡುಗಡೆಗೊಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಉಮರ್ ಖಾಲಿದ್ಗೆ ಏನ್ ಅನುಭವವಾಗ್ತಾ ಇರಬಹುದು ಅನ್ನೋದನ್ನ ಒಮ್ಮೆ ಯೋಚನೆ ಮಾಡಿ ನೋಡಿ. ಅವ್ರಿಗೆ ಯಾವಾಗ ಜಾಮೀನು ಸಿಗಬಹುದು ಅಂತ ಯಾರಿಗೂ ಗೊತ್ತಿಲ್ಲ. ಜಾಮೀನಿಗಾಗಿ ಕಾಯ್ತಾ 3.75 ವರ್ಷ ಕಳೀತು. ಉಮರ್ ಖಾಲಿದ್ ಅಲ್ಲದೆ ಶರ್ಜಿಲ್ ಇಮಾಮ್, ಗುಲ್ಫಿಶ್ ಫಾತಿಮಾ ಸಹಿತ ಅನೇಕರು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಅವರಿಗೂ ಜಾಮೀನಿನ ನಿರೀಕ್ಷೆ ಇದೆ. ನ್ಯೂಸ್ ಕ್ಲಿಕ್ ಮೇಲೆಯೂ ದಿಲ್ಲಿ ಗಲಭೆಯಲ್ಲಿ ಶಾಮೀಲಾಗಿರುವಂತಹ ಆರೋಪವನ್ನು ಹೊರಿಸಲಾಗಿತ್ತು. ಆದ್ರೆ ಆ ಗಲಭೆಯ ಆರೋಪವನ್ನು ಮೋದಿ ಸರ್ಕಾರ ಯಾರ್ಯಾರ ಮೇಲೆಲ್ಲ ಹೊರಿಸಿತ್ತು, ಆ ಎಲ್ಲ ಆರೋಪಗಳ ಬಣ್ಣ ಬಯಲಾಗ್ತಲೇ ಇದೆ. ಹಾಗಾದ್ರೆ ಒಮ್ಮೆ ಯೋಚನೆ ಮಾಡಿ, ಈ ಗಲಭೆಯ ಸತ್ಯ ಎಲ್ಲಿರಬಹುದು? ಆದ್ರೆ ಗಲಭೆಯ ಹೆಸರು ಹೇಳಿ ಎಷ್ಟು ಜನರನ್ನ ಅಕ್ರಮವಾಗಿ ಬಂಧಿಸಲಾಯಿತು ಮತ್ತು ಎಷ್ಟು ಜನರ ಜೀವನವನ್ನ ನಾಶ ಮಾಡಲಾಯಿತು. ಒಬ್ಬ ಸಂಪಾದಕರನ್ನ ಈ ರೀತಿ ಅಕ್ರಮವಾಗಿ ಬಂಧಿಸಬಹುದು ಅನ್ನೋದಾದ್ರೆ ಉಮರ್ ಖಾಲಿದ್ಗೆ ಯಾವಾಗ ಜಾಮೀನು ಸಿಗುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಇವತ್ತು ನಾವು ಕೇಳಲೇಬೇಕಾಗತ್ತೆ. ಅವರ ಬಂಧನವು ಮಾನ್ಯವಾಗಿತ್ತ? ಈ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗಬಹುದು? 76 ವರ್ಷದ ಪ್ರಬೀರ್ ಪುರ್ಕಾಯಸ್ಥರನ್ನ ಅಕ್ಟೋಬರ್ 3ರಂದು ದಿಲ್ಲಿ ಪೊಲೀಸರು ಬಂಧಿಸಿದಂತಹ ರೀತಿ ಅಕ್ರಮವಾದುದು, ಅಮಾನವೀಯವಾದುದು ಅಂತ ಎಲ್ಲಾ ಪ್ರಜ್ಞಾವಂತರು ಹೇಳ್ತಾ ಇದ್ರು. ಇವತ್ತು ಭಾರತದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶ BR Gavai ಅವರ ಪೀಠ ಇದೇ ಮಾತನ್ನ ಹೇಳಿದೆ. ಯಾವ ರೀತಿಯಲ್ಲಿ ಒಂದು ವ್ಯಕ್ತಿಯ ಮೇಲೆ ನೀವು ದೇಶದ್ರೋಹಿ ಅನ್ನುವಂಥ ಆರೋಪವನ್ನು ಹೊರಿಸಲಾಯಿತು? ಆರೋಪ ಏನು? ನೀವು ನಡೆಸ್ತಾ ಇರುವಂತಹ ನ್ಯೂಸ್ ಕ್ಲಿಕ್ ಸಂಸ್ಥೆಗೆ ಹಣ ಚೀನಾದಿಂದ ಬರ್ತಾ ಇದೆ ಅನ್ನೋದು. ಆದ್ರೆ ಇದಕ್ಕೆ ಪುರಾವೆ ಏನೂ ಇಲ್ಲ. ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಒಂದು ಲೇಖನ ಬರುತ್ತೆ. ಅದರ ಪ್ರಕಾರ ಚೀನಾದ ಒಂದು ಕಂಪನಿ ಭಾರತದ ಒಂದು ಸುದ್ದಿ ಸಂಸ್ಥೆಗೆ ಹಣ ನೀಡಿದೆ. ಹಣ ಹೇಗೆ ಬರುತ್ತೆ? RBI ಮೂಲಕ, FDI ಮೂಲಕ. ಇದು ಕಾನೂನು ಬಾಹಿರ ಅಂತ ಮೋದಿ ಸರ್ಕಾರ ಹೇಳುತ್ತೆ. ಇದರಲ್ಲಿ ಏನ್ ಕಾನೂನು ಬಾಹಿರ ಇದೆ? ಎಂಥ ಆರೋಪ ಇದು? ದಿಲ್ಲಿ ಗಲಭೆಯ ವೇಳೆ ಈ ಪತ್ರಕರ್ತರು ಗಲಭೆಕೋರರಿಗೆ ಸಹಾಯ ಮಾಡಿದ್ರು ಅಂತ ಹೇಳುತ್ತೆ ಮೋದಿ ಸರ್ಕಾರ. ರೈತ ಹೋರಾಟದ ಸಂದರ್ಭದಲ್ಲಿ ಅವರಿಗೂ ಈ ಪತ್ರಕರ್ತರು ಸಹಾಯ ಮಾಡಿದ್ರು ಅಂತ ಹೇಳುತ್ತೆ ಮೋದಿ ಸರ್ಕಾರ. ಅಲ್ಲಿ ನಾನು ಇದ್ದೆ, ನಾನು ಹೋಗಿ ರೈತರನ್ನ ಮಾತಾಡ್ಸಿದ್ದೀನಿ ಅಂತ ಹೇಳ್ತಾರೆ ಪತ್ರಕರ್ತ ರವೀಶ್ ಕುಮಾರ್. ನಾವು ಭಾರತ ಸರ್ಕಾರದ ಕೋವಿಡ್ ನಿರ್ವಹಣೆ ಕುರಿತು ನ್ಯೂಸ್ ಕ್ಲಿಕ್ ಪ್ರಶ್ನೆ ಮಾಡ್ತು ಅನ್ನೋದು ಅದ್ರ ಮೇಲಿರುವಂತಹ ಆರೋಪ. ಹೌದು, ಖಂಡಿತವಾಗಿಯೂ ನಾವೆಲ್ಲರೂ ಪ್ರಶ್ನೆ ಮಾಡಿದ್ದೀವಿ. ಇದೇ ಕಾರಣದಿಂದ ನ್ಯೂಸ್ ಕ್ಲಿಕ್ ದೇಶದ್ರೋಹಿ ಆಯ್ತಾ? ನ್ಯೂಸ್ ಕ್ಲಿಕ್ ಭಾರತದ ನಕ್ಷೆಯನ್ನೇ ಬದಲಿಸಿದೆ ಅನ್ನುವಂಥ ಅಸಂಬದ್ಧ ಆರೋಪಗಳನ್ನ ದಿಲ್ಲಿ ಪೊಲೀಸ್ ಹೊರಿಸಿತ್ತು. ಜಾಮೀನ್ ಸಿಗೋದಿಕ್ಕೆ ತುಂಬಾ ಕಷ್ಟವಿರುವಂತಹ ಈ UAPA ಕಾಯ್ದೆಯ ವ್ಯಾಪಕ ದುರುಪಯೋಗ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಪ್ರಬೀರ್ ಅವರ ಬಂಧನವನ್ನ ಕೇವಲ ಅಕ್ರಮ ಅಂತ ಹೇಳಲಿಲ್ಲ, ಅದರ ಜೊತೆಗೆ ಅವರ ಬಂಧನವನ್ನ ಮೂಲಭೂತ ಹಕ್ಕುಗಳ ಜೊತೆ ಕೂಡ ಜೋಡಿಸ್ತು. ಯಾರನ್ನಾದ್ರೂ UAP ಅಡಿಯಲ್ಲಿ ಬಂಧಿಸುವಾಗ ಲಿಖಿತ ರೂಪದಲ್ಲಿ ಕಾರಣ ಬರೆದುಕೊಳ್ಬೇಕು ಅಂತ ಒತ್ತು ನೀಡಿ ಸುಪ್ರೀಂ ಕೋರ್ಟ್ ಹೇಳ್ತು. ಈ ರೀತಿ ಮಾಡದಿದ್ರೆ ವ್ಯಕ್ತಿಯು ತಮ್ಮ ವಕೀಲರ ಜೊತೆ ಮಾತನಾಡಿ ಪರಿಹಾರ ಪಡೆಯೋದು ಹೇಗೆ?
ಇದು ಅವನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಕೋರ್ಟ್ಗೆ ಇಡೀ ಉತ್ತರದಿಂದ ಸಮಾಧಾನ ಆಗಿಲ್ಲ. ನ್ಯಾಯಮೂರ್ತಿ BR Gavai ಹಾಗೂ ನ್ಯಾಯಮೂರ್ತಿ ಸಂದೀಪ್ ಮೆಹ್ತಾ ಅವರ ಪೀಠವು ಈ ರೀತಿ ಹೇಳ್ತು: ಬದುಕುವ ಹಕ್ಕು ಮತ್ತು ಸ್ವಾತಂತ್ರ್ಯ ಎಷ್ಟು ಪವಿತ್ರ ಅಂತ ಅಂದ್ರೆ ಅದನ್ನ ಕೇವಲ ಕಾನೂನಿನ ಮೂಲಕ ಅಲ್ಲದೆ ಬೇರೆ ಯಾವ ರೀತಿಯಲ್ಲೂ ಕೂಡ ಅದರಲ್ಲಿ ಹಸ್ತಕ್ಷೇಪಕ್ಕೆ ಅವಕಾಶನೇ ಇಲ್ಲ. ಈ ಸಿದ್ಧಾಂತವು ಎಲ್ಲಾ ರೀತಿಯ ಸಭ್ಯ ಸಮಾಜಗಳಲ್ಲಿ ಮಾನ್ಯತೆಯನ್ನ ಪಡೆದಿದೆ. ನಮ್ಮ ಸಂವಿಧಾನದ ಆರ್ಟಿಕಲ್ 21 ಕೇವಲ ನಮ್ಮ ನಾಗರಿಕರಿಗೆ ಮಾತ್ರ ಅಲ್ಲ, ಎಲ್ಲಾ ರೀತಿಯ ಜನರಿಗೂ ಜೀವನ ಹಾಗೂ ವೈಯಕ್ತಿಕ ಸ್ವಾತಂತ್ರ್ಯದ ಖಾತ್ರಿಯನ್ನ ನೀಡುತ್ತೆ. ಬಂಧನದ ಕಾರಣ ತಿಳಿಯುವಂತಹ ಹಕ್ಕು ಆರ್ಟಿಕಲ್ 22ರಲ್ಲಿದೆ ಮತ್ತು ಇದಕ್ಕೆ ಯಾವುದೇ ರೀತಿಯ ಅಡ್ಡಿಯು ಮೂಲಭೂತ ಹಕ್ಕುಗಳಿಗಿರುವಂತಹ ಅಡ್ಡಿನೇ ಆಗತ್ತೆ. ಅದರ ಉಲ್ಲಂಘನೆ ಬಂಧನ ಮತ್ತು ರಿಮಾಂಡ್ ಪ್ರಕ್ರಿಯೆಯನ್ನ ಅಕ್ರಮವಾಗಿಸುತ್ತೆ. UAPA ಹಾಗೂ PMLA ಕಾನೂನುಗಳು ಯಾವ ರೀತಿಯಲ್ಲಿ ದುರುಪಯೋಗ ಆಗ್ತಾ ಇದೆ ಅಂತ ಅಂದ್ರೆ ಯಾರನ್ನ ಬೇಕಾದ್ರೂ ಬಂಧಿಸಬಹುದಾಗಿದೆ. ಈ ಎರಡೂ ಕಾಯ್ದೆಗಳ ಅಡಿಯಲ್ಲಿ ಜಾಮೀನು ಸಿಗೋದು ಬಹಳನೇ ಕಷ್ಟ. ಬಂಧನದ ಕುರಿತಾಗಿ ಈ ಎರಡೂ ಕಾಯ್ದೆಗಳಲ್ಲಿ ಒಂದೇ ನಿಯಮ ಇದೆ ಅಂತ ಕೋರ್ಟ್ ಹೇಳಿದೆ. ಈ ರೀತಿಯ ಪ್ರಕರಣಗಳಲ್ಲಿ ಬೇರೆ ಯಾವುದೇ ವಿಶ್ಲೇಷಣೆ ಮಾನ್ಯವಲ್ಲ ಅಂತ ಕೋರ್ಟ್ ಹೇಳಿದೆ. ಇವತ್ತು ಎರಡೂ ಕಾಯ್ದೆಗಳ ಅಡಿಯಲ್ಲಿ ಬಂಧನವನ್ನ ಮೂಲಭೂತ ಹಕ್ಕುಗಳ ಜೊತೆ ಜೋಡಿಸಿ ಬಹು ಮುಖ್ಯವಾದ ವ್ಯಾಖ್ಯಾನವೊಂದನ್ನ ಕೋರ್ಟ್ ಹೇಳಿದೆ. ಚಾರ್ಜ್ ಶೀಟ್ ಫೈಲ್ ಆಗಿದೆ ಅನ್ನೋ ಕಾರಣವನ್ನ ಕೊಟ್ಟು ನೀವು ಯಾರನ್ನೂ ಬಂಧಿಸೋದಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಸಂದರ್ಭಗಳಲ್ಲೂ ಸಂವಿಧಾನ ನೀಡುವಂತಹ ನಿರ್ದೇಶನಗಳನ್ನ ಪಾಲಿಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ ನಿನ್ನೆ ಹೇಳಿದೆ. ಅಕ್ಟೋಬರ್ 2023ರ ಮುಂಚೆ ಫೆಬ್ರವರಿ 2021ರಲ್ಲೂ ನ್ಯೂಸ್ ಕ್ಲಿಕ್ ಆಫೀಸ್ ಮೇಲೆ ಇಡಿ ದಾಳಿಯಾಗಿತ್ತು. ಅದರ ನಂತರ ನ್ಯೂಯಾರ್ಕ್ ಟೈಮ್ಸ್ ನ್ಯೂಸ್ ಕ್ಲಿಕ್ಗೆ ಚೀನಾದಿಂದ ಹಣ ಪಡೆದಿರುವಂತಹ ಸಿಂಗಂ ಸಹಾಯ ಮಾಡಿದ್ದಾರೆ ಮತ್ತು ಅವ್ರು ಚೀನಾ ಪರವಾಗಿ ಮಾತಾಡಿದ್ದಾರೆ ಅಂತ ಬರೆದಿತ್ತು. ಮೋದಿ ಸರ್ಕಾರಕ್ಕೆ ಹಾಗೆ ಬಿಜೆಪಿಗೆ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಬರುವಂತಹ ಯಾವುದೇ ಲೇಖನ ಸಂಪಾದಕೀಯ ಅಂತ ಅಂದ್ರೆ ಆಗ್ಬರೋದಿಲ್ಲ, ಅದನ್ನ ಸಾರಾ ಸಗಟಾಗಿ ತಿರಸ್ಕಾರ ಮಾಡಿಬಿಡ್ತಾರೆ ಅವರು. ಆದ್ರೆ ನ್ಯೂಸ್ ಕ್ಲಿಕ್ ಬಗ್ಗೆ ಅದೇ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಒಂದೇ ಒಂದು ಸಾಲು ಪ್ರಕಟ ಆಗಿತ್ತು. ಅದನ್ನೇ ಹಿಡಿದುಕೊಂಡು ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಸದನದಲ್ಲಿ ಆರೋಪವನ್ನು ಹೊರಿಸ್ತಾರೆ. ಅದೇ ಸಮಯದಲ್ಲಿ ಅಭಿಸಾರ್ ಶರ್ಮಾ ಅವರ ಹೆಸರನ್ನ ಹೇಳ್ತಾರೆ. ನ್ಯೂಸ್ ಕ್ಲಿಕ್ಗೆ ಚೀನಾದಿಂದ ಹಣ ಬಂದಿದೆ ಅಂತ IT cell ಆರೋಪ ಹೊರಿಸ್ತು. ಯಾವ ನ್ಯೂಯಾರ್ಕ್ ಟೈಮ್ಸ್ ವರದಿಯನ್ನ ಕೋವಿಡ್ ಸಮಯದಲ್ಲಿ ಸುಳ್ಳು ಅಂತ ಹೇಳಲಾಗಿತ್ತು, ಆಮೇಲೆ ಅದೇ ಪತ್ರಿಕೆಯ ಒಂದು ಸಾಲನ್ನ ಉಪಯೋಗಿಸಿ ಇಷ್ಟೆಲ್ಲ ಮಾಡಲಾಯಿತು. ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಈ ವರದಿ ಬಂದ ಕೆಲವು ವಾರಗಳ ನಂತರ ಅಕ್ಟೋಬರ್ 3ರಂದು ನ್ಯೂಸ್ ಕ್ಲಿಕ್ ಕಚೇರಿ ಮೇಲೆ ಇಡಿ ದಾಳಿ ಮಾಡುತ್ತೆ. ಪ್ರಬೀರ್ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. ಯಾವ ಸರ್ಕಾರ ಒಂದು ಪತ್ರಿಕೆಯ ಸಂಪಾದಕರನ್ನ ಅಕ್ರಮ ರೀತಿಯಲ್ಲಿ ಬಂಧಿಸಬಹುದು, ಆ ಸರ್ಕಾರ ಒಂದು ವಿಪಕ್ಷ ನಾಯಕನನ್ನ ಬಂಧಿಸೋದು ಒಂದು ಅಕ್ರಮಕ್ಕಿಂತ ಕಡಿಮೆ ಏನಲ್ಲ. ಚೀನಾದಿಂದ ಹಣ ಬಂದಿದೆ ಅಂತ ಸಾಬೀತುಪಡಿಸಿ ಅಂತ ಅಭಿಸಾರ್ ಅವತ್ತೇ ಚಾಲೆಂಜ್ ಮಾಡಿದ್ರು. ಪ್ರಬೀರ್ ಅವರ ಬಿಡುಗಡೆ ಅಭಿಸಾರ್ ಅಂತ ಪತ್ರಕರ್ತರಿಗೂ ಕೂಡ ದೊಡ್ಡ ಸಮಾಧಾನ ತಂದಿದೆ. ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇಲ್ಲ ಅಂತಾಗಿದ್ರೆ ಈ ಪತ್ರಕರ್ತರು ಸಂಪಾದಕರ ಅವಸ್ಥೆ ಏನಾಗ್ತಿತ್ತು ಅನ್ನೋದನ್ನ ನೀವೇ ಒಮ್ಮೆ ಯೋಚನೆ ಮಾಡಬೇಕಾಗಿದೆ. ಈ ಬಗ್ಗೆ ಪತ್ರಕರ್ತ ಅಭಿಸಾರ್ ಶರ್ಮಾ ಅವರು ಹೇಳಿದ್ದು ಬಹಳ ಮುಖ್ಯವಾಗಿದೆ. ಇಡಿ ಫೆಬ್ರವರಿ 2021ರಲ್ಲಿ ದಾಳಿ ಮಾಡ್ತು. ಆದ್ರೆ ಕುತೂಹಲಕಾರಿ ವಿಷಯ ಏನಂದ್ರೆ RBI ಇದಕ್ಕಿಂತ 3 ವರ್ಷಗಳ ಹಿಂದೆನೆ ಅಂದ್ರೆ 2018ರಲ್ಲಿ ನ್ಯೂಸ್ ಕ್ಲಿಕ್ ಫಂಡಿಂಗ್ ವಿಷಯದಲ್ಲಿ ಒಪ್ಪಿಗೆ ನೀಡಿತ್ತು. ಹೀಗಿದ್ರೂ ಕೂಡ 2021ರಲ್ಲಿ ಇಡಿ ಇದೇ ವಿಷಯವನ್ನ ಮುಂದಿಟ್ಟು ಮತ್ತೆ ದಾಳಿ ಮಾಡುತ್ತೆ. ಯಾಕೆ ಅಂತ ಒಮ್ಮೆ ಯೋಚನೆ ಮಾಡಿ.
2021ರ ಮುಂಚೆ ಎರಡು ಬಹುಮುಖ್ಯ ಘಟನೆಗಳು ನಡೆದಿದ್ವು. ಒಂದು ರೈತ ಆಂದೋಲನ ಮತ್ತು ಶಾಹೀನ್ಬಾಗ್ ಪ್ರತಿಭಟನೆ. ಈ ಎರಡೂ ಸಂದರ್ಭದಲ್ಲಿ ನ್ಯೂಸ್ ಕ್ಲಿಕ್ ನಿರ್ಭೀತಿಯಿಂದ ವರದಿಗಾರಿಕೆ ಮಾಡಿತ್ತು. ಇದನ್ನ ಲಕ್ಷಗಟ್ಟಲೆ ಜನ ನೋಡ್ತಾ ಇದ್ರು. ಈ ವಿಷಯ ಸರ್ಕಾರಕ್ಕೆ ಇಷ್ಟ ಆಗಲಿಲ್ಲ. ಇದೇ ಕಾರಣದಿಂದಾಗಿ RBIಯಿಂದ ಒಪ್ಪಿಗೆಯ ಮುದ್ರೆ ಬಿದ್ದಿರುವ ಅದೇ ಫಂಡಿಂಗ್ ವಿಷಯವಾಗಿ 2021ರಲ್ಲಿ ED ದಾಳಿ ಮಾಡುತ್ತೆ. ಅದಕ್ಕೆ 2 ವರ್ಷ ಕಳೆದು ಹೋಯಿತು. ಈಗ 3 ವರ್ಷ ಆಗ್ಲಿಕ್ಕಿದೆ. ಆದ್ರೂ ED charge sheet file ಮಾಡಲಿಲ್ಲ. ಮತ್ತೆ 2023 ಅಕ್ಟೋಬರ್ 3ರಂದು ದಿಲ್ಲಿ ಪೊಲೀಸ್ ಮತ್ತೊಮ್ಮೆ ದಾಳಿ ಮಾಡುತ್ತೆ. ಪ್ರವೀರ್ ಪುರ್ಕಾಯಸ್ಥ ಹಾಗೂ HR ಮುಖ್ಯಸ್ಥ ಅಮಿತ್ ಚಕ್ರವರ್ತಿ ಅವರನ್ನ UAPA ಅಡಿಯಲ್ಲಿ ಅರೆಸ್ಟ್ ಮಾಡಲಾಯಿತು. ಅಮಿತ್ ಚಕ್ರವರ್ತಿ ಆಮೇಲೆ ಮಾಫಿ ಸಾಕ್ಷಿ ಆದ್ರು. ಅಭಿಸಾರ್ ಶರ್ಮಾ ಅವರ ಯೂಟ್ಯೂಬ್ ಚಾನಲ್ ಇದೆ ಮತ್ತು ನೀವು ಅಲ್ಲಿ ಹೋಗಿ ಈ ಇಡೀ ವಿಡಿಯೋವನ್ನ ನೋಡಬಹುದು. ಖಂಡಿತ ನೋಡಿ ಹೇಗೆ ಅವ್ರ ಮಗ ಶಾಲೆಗೆ ಹೊರಡುವಾಗ ದಿಲ್ಲಿ ಪೊಲೀಸ್ ಮನೆಗೆ ನುಗ್ಗುತ್ತು ಅನ್ನೋದನ್ನ ಅವ್ರು ಆ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳಿದ್ದಾರೆ. ನೀವೇ ಒಮ್ಮೆ ಯೋಚನೆ ಮಾಡಿ, ಅಭಿಸಾರ್ ಮತ್ತು ಆ ಮಗುವಿನ ಮೇಲೆ ಅವತ್ತು ಏನಾಗಿರಬಹುದು? ಇದು ಮೊದಲ ಬಾರಿ ಏನಲ್ಲ, ಒಬ್ಬ ಸಂಪಾದಕರನ್ನ ಅಕ್ರಮವಾಗಿ ಬಂಧಿಸಲಾಯಿತು ಮತ್ತು ಯಾಕೆ ಬಂಧಿಸಲಾಗ್ತಾ ಇದೆ ಅಂತ ಹೇಳಲಿಲ್ಲ. ಇದು ಸರ್ಕಾರ ಮಾಡಿದಂತಹ ಅತಿ ದೊಡ್ಡ ಅಪರಾಧ ಅಲ್ವಾ? ಸರ್ಕಾರ ಮತ್ತೆ ಮತ್ತೆ ಈ ರೀತಿ ಮಾಡುವಾಗ ಸುಪ್ರೀಂ ಕೋರ್ಟ್ ದಿಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬಾರ್ದಾ? ಇದು ನೇರಾ ನೇರ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಪತ್ರಕರ್ತರನ್ನ ಈ ರೀತಿ ಹೆದರಿಸಿ ಅಪಮಾನಿಸಲಾಗ್ತಿದೆ. ನ್ಯೂಸ್ ಕ್ಲಿಕ್ ಮೇಲೆ ನಡೆದಂತಹ ದಾಳಿಯನ್ನು ವಿರೋಧಿಸಿ ಪ್ರೆಸ್ ಕ್ಲಬ್ ಮುಂದೆ ಪ್ರತಿಭಟಿಸಿದಂತಹ ಎಲ್ಲ ಹೊಸ ಮತ್ತು ಹಳೆಯ ಪತ್ರಕರ್ತರಿಗೆ ಇವತ್ತಿನ ದಿನ ಜಯದ ದಿನ. ಆ ದಿನ ಪತ್ರಕರ್ತರು ಸ್ವಯಂ ಪ್ರೇರಿತವಾಗಿ ಅಲ್ಲಿ ಬಂದು ನೆರೆದಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ ನಡೀತು ಮತ್ತು ಪತ್ರಕರ್ತರು ಪ್ರೆಸ್ ಕ್ಲಬ್ ಮುಂದೆ ಬಂದ್ ಸೇರಿದ್ರು. ಇದು ಚುನಾವಣೆಗೆ ಮುಂಚಿತವಾಗಿ ಪತ್ರಕರ್ತರನ್ನ ಬೆದರಿಸುವ ಆಟ ಅಂತ ಅವ್ರು ಅರ್ಥಕೊಂಡಿದ್ರು. ಒಂದು ಚಾನೆಲ್ ಅನ್ನ ನಾಶ ಮಾಡೋದು ಅಂತಂದ್ರೆ ಅದನ್ನ ವೀಕ್ಷಿಸುವ ಲಕ್ಷಗಟ್ಟಲೆ ಜನರ ಹಕ್ಕನ್ನ ಕಿತ್ಕೊಂಡ ಹಾಗೆ. ಒಬ್ಬ ಪತ್ರಕರ್ತನನ್ನ ಅಕ್ರಮವಾಗಿ ಅರೆಸ್ಟ್ ಮಾಡೋದು ಅಂತಂದ್ರೆ ಈ ಕ್ಷೇತ್ರಕ್ಕೆ ಬರುವಂತಹ 100 ಹೊಸ ಪತ್ರಕರ್ತರ ಧೈರ್ಯ ಕಿತ್ಕೊಂಡ ಹಾಗೆ. ನ್ಯೂಸ್ ಕ್ಲಿಕ್ ಮೇಲೆ ದಾಳಿಯ ನಂತರ ಯಾವ್ಯಾವ ಪತ್ರಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅವರಿಗೆ ಇವತ್ತು ಹೆಮ್ಮೆ ಆಗ್ಬೇಕು. ಯಾಕಂದ್ರೆ ಇಲ್ಲಿ ನಡೀತಾ ಇರೋದು ಸರ್ಕಾರದ ಪ್ರಮಾದ ಮತ್ತು ದುಷ್ಟತನ ಅನ್ನೋದನ್ನ ಅವ್ರು ಅರ್ಥಕೊಂಡ್ರು. ಸುಪ್ರೀಂ ಕೋರ್ಟ್ ಆದೇಶದ ನಂತರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಸಂಸ್ಥೆ ಆದಂತಹ ಡಿಜಿಪಬ್ ಈ ರೀತಿ ಹೇಳಿದೆ: ಒಂದು ಪ್ರಜಾಪ್ರಭುತ್ವದ ದೇಶದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮದ ವಿರುದ್ಧ ಸರ್ಕಾರ ತನ್ನ ಏಜೆನ್ಸಿಗಳನ್ನ ಬಳಸೋದಿಕ್ ಸಾಧ್ಯ ಇಲ್ಲ. ನಿಯಮಗಳನ್ನ ಉಲ್ಲಂಘಿಸ್ತಾ ಕಾನೂನನ್ನ ಪತ್ರಕರ್ತರ ವಿರುದ್ಧ ಅಸ್ತ್ರವಾಗಿ ಬಳಸಬಾರದು. ಅದರಲ್ಲೂ ಪತ್ರಕರ್ತರ ಸ್ವಾತಂತ್ರ್ಯ ಮತ್ತು ಜೀವನ ಅಪಾಯಕ್ಕೀಡಾಗುವ ಹಾಗೆ ಕಾನೂನನ್ನ ಪತ್ರಕರ್ತರ ವಿರುದ್ಧ ಅಸ್ತ್ರವಾಗಿ ಬಳಸಬಾರದು. ನ್ಯೂಸ್ ಕ್ಲಿಕ್ ಅಕೌಂಟ್ ಅನ್ನ ಬಂದ್ ಮಾಡಲಾಯಿತು ಮತ್ತು ಅದರಲ್ಲಿ ಕೆಲಸ ಮಾಡುವಂತಹ ಪತ್ರಕರ್ತರ ಅನ್ನ ಕಸಿದುಕೊಳ್ಳಲಾಯಿತು. ಆದರೂ ಪ್ರಧಾನಮಂತ್ರಿಯವರಿಗೆ ಅಳು ಬರಲಿಲ್ಲ. 23 ವರ್ಷಗಳಿಂದ ಅವರು ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿಯಾಗಿದ್ದಾರೆ. ಹೀಗಿದ್ರು ಅವರು ಕಾಲ್ಪನಿಕ ದುಃಖಗಳ ಬಗ್ಗೆ ಅಳ್ತಾ ಇರ್ತಾರೆ. ನ್ಯೂಸ್ ಕ್ಲಿಕ್ ಪತ್ರಕರ್ತರ ಕುರಿತು ಒಮ್ಮೆ ಚಿಂತಿಸಿ, ಎಷ್ಟು ತಿಂಗಳು ಇವರು ಸಂಬಳ ಇಲ್ಲದೆ ಇದ್ರು. ಇವರೆಲ್ಲರ ಭವಿಷ್ಯ ಕತ್ತಲಲ್ಲಿ ಬಿದ್ದು ಹೋಯಿತು. ಎಷ್ಟೋ ತಿಂಗಳವರೆಗೆ ಹೊಸ ಉದ್ಯೋಗ ಹುಡುಕ್ತಾ ಇದ್ರೋ ಏನು. ಪ್ರಧಾನಮಂತ್ರಿಯವರು ಈ ಪತ್ರಕರ್ತರಿಗಾಗಿ ಅಳ್ತಾರ?
ಅವ್ರ ಆಡಳಿತದಲ್ಲಿ ಯಾಕೆ ಅಕ್ರಮ ಬಂಧನಗಳು ನಡೀತಾ ಇವೆ ಅಂತ ಅವ್ರು ಹೇಳಬಹುದಾ? ಸುದ್ದಿಗಳು ಜನರಿಗೆ ತಲುಪದ ಹಾಗೆ ನೋಡ್ಕೊಳ್ಳೋದು, ಪತ್ರಕರ್ತರನ್ನ ಜೈಲಿಗೆ ಹಾಕೋದು, ಮತ್ತೆ ಕ್ಯಾಮ್ರಾ ಮುಂದೆ ತಾನೇ ಅಳೋದು, ಈ ರೀತಿ ಮಾಡಿ ಜನರನ್ನ ಭಾವುಕಗೊಳಿಸಿ ಓಟ್ ಪಡೆಯುವಂಥ ತಂತ್ರ ಇದು. ಪ್ರಬೀರ್ ಪುರ್ಕಾಯಸ್ಥ ಅವರು ತುರ್ತು ಪರಿಸ್ಥಿತಿಯ ಸಮಯದಲ್ಲೂ ಜೈಲಿಗೆ ಹೋಗಿದ್ರು. ಆಗ ಅವರ ಪ್ರಾಯ ಕೇವಲ 25 ವರ್ಷ. JNU ವಿದ್ಯಾರ್ಥಿಯಾಗಿದ್ದ ಅವರು ಪ್ರತಿಭಟಿಸಿದ್ರು ಅಂತ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ರು. ಮೀಸ ಕಾನೂನಿನ ಅಡಿಯಲ್ಲಿ ಅವರನ್ನ 1 ವರ್ಷಕ್ಕಿಂತ ಹೆಚ್ಚು ಕಾಲ ಜೈಲಿನಲ್ಲಿ ಇಡಲಾಯಿತು. 1975ರ ಈ ಘಟನೆಗೆ 50 ವರ್ಷ ಆಗ್ಲಿಕ್ಕಿದೆ. ಆದ್ರೆ ಅದಕ್ಕಿಂತ ಮುಂಚೆನೆ 49 ವರ್ಷಗಳ ನಂತರ ಪ್ರಬೀರ್ ಪುರ್ಕಾಯಸ್ಥ ಅವರು ಅಂಥದೇ ಒಂದು ಬಂಧನಕ್ಕೊಳಗಾಗ್ತಾರೆ. ಇಡಿ ಅವ್ರ ಮೇಲೆ ದಾಳಿ ಮಾಡುತ್ತೆ ಮತ್ತು ಅವರನ್ನ ಜೈಲಿಗೆ ಕಳಿಸಲಾಗುತ್ತೆ. ಪ್ರಬೀರ್ ಪುರ್ಕಾಯಸ್ಥ ಅವರ ಹೊಸ ಪುಸ್ತಕ ಬಿಡುಗಡೆಯಾಗಿದೆ, ನೀವೆಲ್ಲರೂ ಅದನ್ನ ಖರೀದಿಸಿ ಓದಿ. ಈಗ ನೀವು ಯೋಚನೆ ಮಾಡಿ ನೋಡಿ, ದೆಹಲಿ ಪೊಲೀಸ್ ಬಂಧಿಸುವಂತ ಪ್ರಕ್ರಿಯೆಯನ್ನೇ ಮರ್ತು ಬಿಡ್ತಾ? ಇಡೀ ಪೊಲೀಸ್ ಫೋರ್ಸ್ನಲ್ಲಿ ಬಂಧನದ ಪ್ರಕ್ರಿಯೆ ತಿಳಿದಿರುವವರೇ ಯಾರೂ ಇಲ್ವಾ? ಈ ಪ್ರಕ್ರಿಯೆ ಯಾವಾಗ ನಿಲ್ಲಲಿದೆ? ಇನ್ನೆಷ್ಟು ದಿನ ಪತ್ರಕರ್ತರನ್ನ ಇದೇ ರೀತಿ ಜೈಲಿಗೆ ಹಾಕ್ಲಾಗತ್ತೆ? ನಾವು ಯಾವ ಮಹಾಪಾಪವನ್ನ ಮಾಡ್ತಾ ಇದ್ದೀವಿ ಅನ್ನೋದ್ರ ಕುರಿತಾಗಿ ಈ ಅಧಿಕಾರಿಗಳಿಗೆ ಕಿಂಚಿತ್ತು ಭಯ ಇಲ್ವಾ? 2024ರ ಚುನಾವಣೆಯನ್ನ ಕೇವಲ ವಿಪಕ್ಷ ನಾಯಕರನ್ನ ಜೈಲಿನಲ್ಲಿಟ್ಟು ಎದುರಿಸಲಾಗ್ತಾ ಇಲ್ಲ. ಸರಿಯಾದಂತ ಮಾಹಿತಿ ಜನರಿಗೆ ತಲುಪದಂತೆ ಪತ್ರಕರ್ತರನ್ನ ಬೆದರಿಸಿ ಕೂಡ ಎದುರಿಸಲಾಗ್ತಾ ಇದೆ. ಯೂಟ್ಯೂಬ್ ಈ ದೇಶದಲ್ಲಿ ಇಲ್ಲ ಅಂತ ಆಗಿದ್ರೆ ನಿಮಗೆ ಯಾವುದೇ ಮಾಹಿತಿ ತಲುಪ್ತಾ ಇರಲಿಲ್ಲ. ಅದರಲ್ಲೂ ಯೂಟ್ಯೂಬ್ನಲ್ಲೂ ಚಾನಲ್ ಇರೋರಿಗೆ ನಿಮ್ಮ ಚಾನಲ್ ಅನ್ನು ಕೂಡ ಬಂದ್ ಮಾಡಲಾಗುವುದು, ದಾಳಿ ಮಾಡಲಾಗುವುದು ಅನ್ನುವಂಥ ಬೆದರಿಕೆ ಇದೆ. ಇದನ್ನೆಲ್ಲ ಮಾಡಲಾಗ್ತಾ ಇದೆ. ಆದ್ದರಿಂದಲೇ ಈ ಮಡಿಲ ಮೀಡಿಯಾದ ಎಲ್ಲ ಆಂಕರ್ಗಳು, ವಿಶೇಷವಾಗಿ ಆಂಗ್ಲ ಭಾಷೆ ಮಾತಾಡುವಂಥ ಆಂಕರ್ಗಳು ತಮ್ಮ ಎಲ್ಲಾ ಕಾರ್ಯಕ್ರಮದಲ್ಲಿ ಅಬ್ ಕಿ ಬಾರ್ 400 ಪಾರ್ ಘೋಷಣೆಯನ್ನು ಹಿಂದಿಯಲ್ಲೇ ಹೇಳ್ತಾ ಇದ್ದಾರೆ. ವಿಪಕ್ಷಗಳ ಬಳಿ ಬಹಳ ಆಕರ್ಷಕ ಘೋಷಣೆಗಳು ಕೂಡ ಇವೆ, ಆದ್ರೆ ಅದನ್ನ ಅವ್ರು ಯಾರೂ ಹೇಳ್ತಾ ಇಲ್ಲ. ಆದ್ರೆ 400 ಪಾರ್ ಘೋಷಣೆಯನ್ನು ಎಲ್ಲರೂ ಜಪಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪ್ರಣಾಳಿಕೆ ವಿಷಯದಲ್ಲಿ ಈ ಆಂಕರ್ಗಳು ತುಟಿ ಬಿಚ್ಚುತ್ತಾ ಇಲ್ಲ. ಕಾಂಗ್ರೆಸ್ ಏನೇನೆಲ್ಲ ಭರವಸೆಗಳನ್ನ ನೀಡಿದೆ ಅನ್ನೋದ್ರ ಕುರಿತಾಗಿ ನಿಮಗೆ ಹೇಳಲ್ಲ. 10 ಕಿಲೋ ಅಕ್ಕಿ ಹಾಗೂ 25 ಲಕ್ಷದ ಆರೋಗ್ಯ ವಿಮೆ ನೀಡುವ ಬಗ್ಗೆ ಕಾಂಗ್ರೆಸ್ ಹೇಳಿದೆ. ಬಿಜೆಪಿ ಕೇವಲ 5 ಲಕ್ಷ ನೀಡ್ತಾ ಇತ್ತು, ಈ ಬಗ್ಗೆ ಚರ್ಚೆ ಆಗಲ್ಲ. ಅಗ್ನಿವೀರ್ ಯೋಜನೆ ಬಂದಾಗ್ಲಿದೆಯಾ ಅನ್ನುವಂಥ ವಿಷಯದ ಮೇಲೆ ಯಾವ ಚರ್ಚೆನೂ ಇಲ್ಲ. ಪ್ರಧಾನಿಯವರು ಯುವಕರನ್ನ ಮೇರೆ ಪ್ಯಾರೆ ಅಗ್ನಿವೀರ್ ಅಂತ ಯಾಕೆ ಕರೀತಾ ಇಲ್ಲ? ಅಗ್ನಿವೀರ್ ಹೆಸರು ಮೋದಿ ಯಾಕೆ ಹೇಳ್ತಾ ಇಲ್ಲ? ಇಷ್ಟೆಲ್ಲಾ ಸಮಸ್ಯೆಗಳಿದ್ರು ಗೋಧಿ ಮೀಡಿಯಾ 400 ಪಾರ್ ಅಂತ ಜಪಿಸ್ತಾ ಇದೆ. ಹೀಗೆ ಮಾಡ್ತಾ ಮಾಡ್ತಾ ಇವತ್ತು ಈ ದೇಶದ ಮೀಡಿಯಾ ಗಟ್ಟರ್ಗಿಂತಲೂ ಕೆಟ್ಟದಾಗಿ ಹೋಗಿದೆ. ನ್ಯೂಸ್ ಕ್ಲಿಕ್ಗೆ ಆದದ್ದನ್ನ, ಪ್ರಬೀರ್ ಪುರ್ಕಾಯಸ್ಥರಿಗೆ ಆದದ್ದನ್ನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಬೇರೆಯವರಿಗೆ, ವಾಟ್ಸಪ್ ಬರಹಗಾರಿಗೂ ಕೂಡ ತಿಳಿಸುವಿರಿ ಅನ್ನುವಂಥ ನಿರೀಕ್ಷೆ ಇದೆ. ಒಬ್ಬ ಸಂಪಾದಕರನ್ನೇ ಈ ರೀತಿ ಮಾಡಬಹುದು ಅನ್ನೋದಾದ್ರೆ ವಾಟ್ಸಪ್ ಬರಹಗಾರರಿಗೂ ಕೂಡ ಇದೇ ರೀತಿ ಆಗಲಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.